ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ರೈತರಿಗೆ ದೊಡ್ಡ ಅನ್ಯಾಯವಾಗಿದೆ ಎಂದು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ವಾಸುದೇವ್ ಮೇಟಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಮಾಡುತ್ತಿಲ್ಲ. ಮಹದಾಯಿ ಯೋಜನೆ ಜಾರಿ, ಆಲಮಟ್ಟಿ ಡ್ಯಾಂ ಎತ್ತರ ಹೆಚ್ಚಳ ಹಾಗೂ ಅನೇಕ ರೀತಿಯ ಕಾಮಗಾರಿಗಳು ಇನ್ನೂ ನೆನೆಗುದಿಗೆ ಬಿದ್ದಿವೆ. ಕೇವಲ ರೈತರ ಕಣ್ಣೊರೆಸುವ ತಂತ್ರವನ್ನು ಮಾತ್ರ ಮಾಡ್ತೇವೆ. ಈಗ ಲೋಕಸಭಾ ಚುನಾವಣೆ ಬಂದಿದೆ. ರೈತರಿಗೆ ಸ್ಪಷ್ಟವಾದಂಥ ಒಂದು ಭರವಸೆನ ಉಭಯ ಸರ್ಕಾರಗಳು ಕೊಡಬೇಕಾಗಿದೆ. ಆದರೆ ಆರೋಪ ಪ್ರತ್ಯಾರೋಪದಲ್ಲೇ ಉಭಯ ಸರ್ಕಾರಗಳು ಕಾಲಹರಣ ಆಗುತ್ತಿವೆ. ಆದ್ದರಿಂದ ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಸಮರ್ಥ ಅಭ್ಯರ್ಥಿಯನ್ನು ಬೆಂಬಲ ಮಾಡುತ್ತೇವೆ. ಆದ್ದರಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸುತ್ತೇವೆ, ಉಗ್ರವಾದ ಹೋರಾಟ ಮಾಡುತ್ತೇವೆ. ಯಾವುದೇ ರೀತಿಯ ರೈತರಿಗೆ ಇದುವರೆಗೂ ಸಹ ಕೇಂದ್ರ ಸರ್ಕಾರದಿಂದ ಲಾಭವಾಗಿಲ್ಲ. ಆದ್ದರಿಂದ ಕೂಡಲೇ ರೈತ ವಿರೋಧಿ ಧೋರಣೆಯನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೈ ಬಿಡಬೇಕೆಂದು ಅವರು ಒತ್ತಾಯಿಸಿದರು.
ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸಂಪೂರ್ಣವಾಗಿ ರೈತರನ್ನು ನಿರ್ಲಕ್ಷ್ಯ ಮಾಡ್ತಾ ಬಂದಿದೆ. ಈಗ ಲೋಕಸಭೆಯ ಮತದಾನದ ವೇಳೆ ನಾವು ರೈತರು ಏನಪ್ಪ ಅಂತಂದ್ರೆ ಒಂದು ಒಗ್ಗಟ್ಟಿನ ತೀರ್ಮಾನ ತಗೊಳ್ಬೇಕಾದದ್ದು ಅತಿ ಮುಖ್ಯವಾದಂಥ ವಿಷಯ. ಹಾಗಾಗಿ ಧಾರವಾಡ ಜಿಲ್ಲೆಯ ಏನು ಕೇಂದ್ರ ಸರ್ಕಾರದ ಮುಖ್ಯ ಪ್ರತಿನಿಧಿ ಅಂತಲೇ ಹೇಳ್ಬೋದು ನಾವು, ಪ್ರಹ್ಲಾದ್ ಜೋಶಿಯವರು. ಇವರು ಕೇಂದ್ರದ ಸಚಿವರು ಹೌದು, ಹಾಗೆಯೇ ರಸಗೊಬ್ಬರ ಖಾತೆಯ ಸಚಿವರು, ರೈತರಿಗೆ ಸಂಬಂಧಪಟ್ಟಂಥ ಸಚಿವರೇ ಇವರು. ಇದುವರೆಗೂ ಕೂಡ ಧಾರವಾಡ ಜಿಲ್ಲೆಯ ಬಗ್ಗೆ ಸದನದಲ್ಲಿ ಒಂದು ದಿನವೂ ಮಾತಾಡ್ತಾ ಇಲ್ಲ. ಮತ್ತು ಕೇಂದ್ರ ಸರ್ಕಾರದಿಂದ ಈಗೇನು ಅನುದಾನ ಬರಬೇಕಾಗಿತ್ತು, ಬರ ಪರಿಹಾರ ಅಂತೇಳಿ ಸುಮಾರು 186 ತಾಲೂಕುಗಳನ್ನು ರಾಜ್ಯ ಸರ್ಕಾರ ಬರ ಅಂತೇಳಿ ಘೋಷಣೆ ಮಾಡಿದೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಮಗೆ ಕೇಂದ್ರದಿಂದ ಅನುದಾನ ಬಂದಿಲ್ಲ ಅಂತೇಳಿ. ಕೇಂದ್ರದಿಂದ ಅನುದಾನ ಬಂದಿಲ್ಲ ಅಂತೇಳಿ ಮುಖ್ಯಮಂತ್ರಿ ಹೇಳಿದಾಗ ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಾಗಿತ್ತು ಮಾನ್ಯ ಜೋಶಿಯವರು, ಅವರು ಕೇಂದ್ರ ಸಚಿವರು. ಇದುವರೆಗೂ ಕೂಡ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಒಂದು ದಿನ ಕೂಡ ಒತ್ತಾಯ ಮಾಡಿಲ್ಲ. 186 ತಾಲೂಕುಗಳು ರಾಜ್ಯದಲ್ಲಿ ಬರಗಾಲ ಇದೆ, ಅತ್ಯಂತ ನೀರಿನ ತುಂಬ ಕೊರತೆ ಇದೆ ಅಂತೇಳಿ ಇವರದೇ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಪ್ರತಿದಿನ ಹೇಳಿಕೆ ಕೊಡ್ತಾ ಇದ್ದಾರೆ. ಆ BJP ಅವರೇ ಹೇಳಿಕೆ ಕೊಟ್ಟಾಗ ಕೇಂದ್ರ ಸಚಿವರಾದಂಥವರು ಒಂದು ದಿನ ಮೋದಿಯವರಿಗೆ ಬರ ಪರಿಹಾರದ ದುಡ್ಡನ್ನು ಯಾಕೆ ವಿತರಣೆ ಮಾಡಿಲ್ಲ, ಅನ್ಯಾಯ ಆಗ್ತಾ ಇದೆ, ಮುಂದೆ ನಮಗೆ ರೈತರಲ್ಲಿ ಹೋಗ್ಬೇಕಾದ್ರೆ ಕಷ್ಟ ಆಗ್ತದೆ ಅಂತಕ್ಕಂಥ ಸಾಮಾನ್ಯ ಜ್ಞಾನ ಜೋಶಿಯವರಲ್ಲಿ ಬರ್ತಾ ಇಲ್ಲ. ಹಾಗೆ ಇದುವರೆಗೂ ಕೂಡ ಒಂದು ನಯಾ ಪೈಸೆ ಕೇಂದ್ರದಿಂದ ಅನುದಾನ ನಮಗೇನು ಬರ ಪರಿಹಾರದ ಹಣ ಬಂದಿಲ್ಲ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗೆ ಮತ್ತು ತಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳ್ತಾ ಇದ್ದಾರೆ ಅಂದರೆ, ಮುಖ್ಯಮಂತ್ರಿಗಳು ನಾನು ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದೀನಿ, ನನಗೆ ಕೇಂದ್ರ ಅನ್ಯಾಯ ಮಾಡ್ತಾ ಇದೆ, ನಮ್ಮ ರೈತರಿಗೆ ಮುಖ ತೋರ್ಸಕ್ಕೆ ನನಗೆ ಮುಖ ಇಲ್ಲ, ಬರ ಪರಿಹಾರದ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಕೇಂದ್ರ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಿದ್ದಾರೆ. ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಬೇರೆಲ್ಲ ದೇಶಗಳಿಗೆ ಹೋಗಿ ನಾನು ಭಾರತವನ್ನು ವೈಭವೀಕರಿಸಿ ಮಾತನಾಡ್ತಾ ಇದ್ದಾರೆ. ನಮ್ಮದೇ ದೇಶದೊಳಗೆ ರೈತರನ್ನ ನಾವು ಇವತ್ತು ದೆಹಲಿ ಒಳಗೆ ನಮಗೆ ನ್ಯಾಯ ಕೇಳಬೇಕಂತ ಹೋದ್ರೆ ರೋಡಿಗೆ ಮಳೆಗಳನ್ನು ಹೊಡೆಯೋದು ಮತ್ತು ಬ್ಯಾರಿಕೇಡ್ಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಇವತ್ತು ಪಂಜಾಬ್ ಮತ್ತು ಹರಿಯಾಣ ರೈತರು ನಮ್ಗೆ ಅನ್ಯಾಯ ಆಗ್ಯದ, ನೀವೇನು ಮಾತು ಕೊಟ್ಟಿದ್ದೀರಿ, ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಸರ್ಕಾರ ಬರೋದಕ್ಕಿಂತ ಮುಂಚಿತವಾಗಿ ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದ ಮರುದಿನವೇ MSPಯನ್ನು ಜಾರಿಗೊಳಿಸ್ತೀನಿ ಅಂತ ಹೇಳಿದ್ರಿ. ಆಮೇಲೆ ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಜಾರಿಗೊಳಿಸ್ತಂತ ಹೇಳಿದಿರಿ. ಇವೆರಡೂದ್ರ ಬಗ್ಗೆ ಇದುವರೆಗೂ ಕೂಡ ಪ್ರಧಾನಮಂತ್ರಿಗಳು ಮಾತಾಡ್ತಾ ಇಲ್ಲ. ಹಾಗೆ ರಾಜ್ಯ ಸರ್ಕಾರದ ನಾವು ನೋಡ್ತಾ ಬಂದ್ರೆ ಈಗೇನು 3 ಕೃಷಿ ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ವಾಪಸ್ ತಕ್ಕಂತೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾನು ವಾಪಸ್ ತಕ್ಕಂತೀನಿ, ವಾಪಸ್ ತೆಗೆದುಕೊಳ್ತೀನಿ ಅಂತ ಹೇಳಿ ಸುಮಾರು 10 ತಿಂಗಳು ಕಳೆದು ಇದುವರೆಗೂ ಕೂಡ ಚಕಾರ ಎತ್ತಾ ಇಲ್ಲ. ಅದರ ಬಗ್ಗೆ ಒಂದು ದಿನ ಸದನದಲ್ಲಿ ಹೇಳಿಕೆ ಕೊಡ್ತಾ ಇಲ್ಲ. ಇದು ಈ ರಾಜ್ಯದ ಮುಖ್ಯಮಂತ್ರಿಗಳು ರೈತರಿಗೆ ಮಾಡ್ತಕ್ಕಂಥ ಅತ್ಯಂತ ವಿಶ್ವಾಸದ ಮೋಸ. ಇದು ವಿಶ್ವಾಸದ ಮೋಸ. ಏನು, ನಾನು ರೈತ ಪರವಾಗಿದ್ದೀನಿ, ರೈತ ನಾಯಕರ ಪರವಾಗಿದ್ದೀನಿ, ನಾನು ರೈತರಿಗಿಲ್ದ ನನ್ನ ಜೀವನನೇ ಅಲ್ಲ, ನಾನು ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದನೇ ಬಂದೀನಿ ಅಂತೇಳಿ ಏನು ಹೇಳಿಕೆ ಕೊಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಕ್ಕೊಳ್ಳೋದಕ್ಕೆ ನಿಮಗೇನು ತೊಂದರೆ ಆದ? ಈ ದಿನ ನೀವು ಸ್ಪಷ್ಟೀಕರಣ ಕೊಡಬೇಕು, ರಾಜ್ಯದ ರೈತರಿಗೆ ಉತ್ತರವನ್ನು ಕೊಡಬೇಕು. ಹಾಗೆ ಇದುವರೆಗೂ ಕೂಡ ಕಳಸಾ ಬಂಡೂರಿ ಬಗ್ಗೆ ಮಾತಾಡ್ತಾ ಇಲ್ಲ, ಮಹದಾಯಿ ಬಗ್ಗೆ ಮಾತಾಡ್ತಾ ಇಲ್ಲ. ಬೆಣ್ಣೆ ಹಳ್ಳ ಅಂತೇಳಿ ಏನು ಇವರು ಕಾಲದಲ್ಲಿ ಏನಪ್ಪ ಅಂದ್ರೆ ಸುಮಾರು 1280 ಕೋಟಿ ರೂಪಾಯಿಯನ್ನು DPR ಮಾಡಿದ್ದೀನಿ ನಾನು, ಶಾಶ್ವತವಾಗಿ ಧಾರವಾಡ ಜಿಲ್ಲೆಯ ನೀರಿನ ಬರಗಾಲದಿಂದ ರೈತರನ್ನ ಮುಕ್ತಿ ಮಾಡ್ತೀನಿ, ಈ ಒಂದು ಯೋಜನೆ ಜಾರಿ ತಂದ್ರೆ ಸುಮಾರು 4 ತಾಲೂಕಿನ ರೈತರಿಗೆ ಏನಪ್ಪ ಅಂತಂದ್ರೆ ಸಮೃದ್ಧವಾಗಿ ನೀರಾವರಿ ಆಗ್ತದೆ ಅಂತೇಳಿ ಇದೇ ಮುಖ್ಯಮಂತ್ರಿಗಳು ಹೇಳಿದಾರೆ. ಇದುವರೆಗೂ ಕೂಡ ಅದಕ್ಕೆ ಮೊನ್ನೆ ಸದನದೊಳಗೆ ನಾನು ಒತ್ತಾಯ ಮಾಡಿದಾಗ ಅದರ ಬಗ್ಗೆ ಒಂದು ನಯ ಪೈಸೆಗಳು ಕೂಡ ದುಡ್ಡು ಇಟ್ಟಿಲ್ಲ. ಹಾಗೆ ಈ ಆಲಮಟ್ಟಿ ವಿಚಾರಕ್ಕೆ ಬಂದ್ರೆ ಸುಪ್ರೀಂ ಕೋರ್ಟಿನಲ್ಲಿ ಸ್ಪಷ್ಟವಾಗಿ ಆದೇಶ ಮಾಡದ ಎತ್ತರ 524.526ಕ್ಕೆ ಎತ್ತರ ಮಾಡ್ರಿ ಅಂತೇಳಿ ಸ್ಪಷ್ಟವಾಗಿ ಆದೇಶ ಮಾಡಿದ ಸುಪ್ರೀಂ ಕೋರ್ಟ್.
ಆದೇಶ ಮಾಡಿದರೂ ಕೂಡ ಆಂಧ್ರ ಮತ್ತು ತೆಲಂಗಾಣಕ್ಕೆ ಯಥೇಚ್ಛವಾಗಿ ನೀರು ಹರಿದು ಹೋಯಿತು. ಇವತ್ತು ನಾವು ಬರಗಾಲದಲ್ಲಿ ಬೆಂದು ಹೋಗ್ತಾ ಇದ್ದೀವಿ. ಆ ಭಾಗದ ಸುಮಾರು 6ರಿಂದ 8 ಜಿಲ್ಲೆಗಳು ಏನಪ್ಪ ಅಂತಂದ್ರೆ ಆಲಿಮಟ್ಟಿ ಜಲಾಶಯ ವ್ಯಾಪ್ತಿಗೊಳಪಡ್ತದ. ಸುಖ ಸುಮ್ಮನೆ ಏನಪ್ಪ ಅಂತಂದ್ರೆ ಆಂಧ್ರಕ್ಕೆ ನೀರು ಹರಿದು ಹೋಯ್ತು. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಚಕಾರ ಎತ್ತಲಿಲ್ಲ. ಇವತ್ತು DCM ಆದಂಥ ಶಿವಕುಮಾರ್ ಅವರು ಕೂಡ, ಉಪಮುಖ್ಯಮಂತ್ರಿಗಳು ಕೂಡ ಒಂದು ದಿನ ಮೀಟಿಂಗನ್ನು ತಗೊಳ್ಳಿಲ್ಲ. ಸಂಪನ್ಮೂಲ ಏನು ಮಂತ್ರಿಗಳದಾರ ಅದ್ರ ಬಗ್ಗೆ ಜನಪ್ರತಿನಿಧಿಗಳನ್ನು ಗಣನೆಗೆ ತಗೊಳ್ಳಿಲ್ಲ, ರೈತ ಮುಖಂಡರ ಸಭೆಗಳನ್ನು ಕರೀಲಿಲ್ಲ. ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತರಾದಂಥವರಾದರೂ ಉಪಮುಖ್ಯಮಂತ್ರಿಗಳು. ಇವತ್ತ ಭದ್ರಾ ಮೇಲ್ದಂಡೆ ಯೋಜನೆ ನೀವು 5,300 ಕೋಟಿ ರೂಪಾಯಿಯನ್ನ ನಾನು ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಚಿತ್ರದುರ್ಗ ಬಂದ್ ಮಾಡಿದ್ವಿ, ಚಳ್ಳಕೆರೆ ಬಂದ್ ಮಾಡಿದ್ವಿ, ನಾಯಕನಹಟ್ಟಿ ಬಂದ್ ಮಾಡಿದ್ವಿ. ಇವತ್ತು ಪಾವಗಡಕ್ಕೆ ಕುಡಿಯುವ ನೀರು ಕೂಡ ಇಲ್ಲ. ಪಾವಗಡದ ಜನ ಇವತ್ತ ಗೂಳೆ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಆದಾಗ್ಯೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳು ಅದಕ್ಕೆ ಚಕಾರ ಎತ್ತಲಿಲ್ಲ, ಕೇಂದ್ರ ಸರ್ಕಾರದಿಂದ ಧ್ವನಿ ಎತ್ತಲಿಲ್ಲ. ನೀವು ನಿಜವಾಗೂ ರೈತ ಪರವಾಗಿ ಕಾಳಜಿ ಇದ್ದಂಥವ್ರಿದ್ರ ಈ ದೇಶದ ಪ್ರಧಾನಮಂತ್ರಿಗಳನ್ನು ಏನು ಮೊನ್ನೆ ನಿಮ್ಮದೇ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಗುಲ್ಬರ್ಗದಲ್ಲಿ ನೀವು ಪ್ರಶ್ನೆ ಮಾಡಬೇಕಾಗಿತ್ತು. ನೀವೆಲ್ಲ ಒಳ ಒಪ್ಪಂದ ಮಾಡ್ಕೊಂತ ನಡೀತಾ ಇದೆ ರಾಜಕೀಯ ಸಂಪೂರ್ಣ ಒಳ ಒಪ್ಪಂದ ಇದು. ನೀವು ಯಾವಾಗ ಮೈಸೂರು ಮಹಾರಾಜರು ಚುನಾವಣಾ ಕಾಲಕ್ಕೆ ಅದೇ BJP ಅವರು ಇಳಿಸಿದ ತಕ್ಷಣನೇ 3 ದಿನ ಹೋಗಿ ಹಗಲು ರಾತ್ರಿ ಮೈಸೂರು ಬಗ್ಗೆ ಯೋಚನೆ ಮಾಡಿದ್ರಿ. ಈ ರಾಜ್ಯದ ನೀರಾವರಿ ಬಗ್ಗೆ ಯೋಚನೆ ಮಾಡಲಿಲ್ಲ, ರೈತರ ಕಷ್ಟಗಳ ಬಗ್ಗೆ ಯೋಚನೆ ಮಾಡಲಿಲ್ಲ, ಒಂದು ದಿನವೂ ಕೂಡ ಬರ ಪರಿಹಾರದ ಬಗ್ಗೆ ಏನು ಯೋಚನೆ ಮಾಡಲಿಲ್ಲ. ಹಿಂಗಾಗಿ ನೀವು ನಾನು ರೈತ ಪರವಾಗಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಕೊಡ್ತಾರೆ. ಇದು ಸಂಪೂರ್ಣ ವಿರುದ್ಧವಾದ ಹೇಳಿಕೆ, ನಮ್ಮನ್ನು ಮೋಸ ಮಾಡ್ತಕ್ಕಂಥ ಹೇಳಿಕೆ.
ಸರ್, ಈಗ ಇಷ್ಟೆಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತ ವಿರೋಧ ತೋರ್ತಾ ಇದೆ. ಈ ಚುನಾವಣೆಯಲ್ಲಿ ಈಗ ನಿಮ್ಮ ನಿರ್ಧಾರ ಏನು, ನಿಮ್ಮ ನಿಲುವೇನು?
ನಮ್ಮ ನಿರ್ಧಾರ ಸ್ಪಷ್ಟವಾಗಿದೆ. ರೈತರನ್ನ ಕತ್ತಲಲ್ಲಿಟ್ಟು ನೀವೇನಾದ್ರೂ ಆಳ್ವಿಕೆಯನ್ನ ಈ ರಾಜ್ಯದಲ್ಲಿ ಮಾಡ್ತೀವಿ ಅಂತಂದ್ರೆ ನಿಮಗೆ ತಕ್ಕ ಪಾಠವನ್ನು ಕಲಿಸಬೇಕಾಗ್ತದೆ. ನಾವು ಅದಕ್ಕೋಸ್ಕರನೇ ಸೋಮವಾರ ದಿನ ಧಾರವಾಡ ಜಿಲ್ಲೆಯ ಸಭೆಯನ್ನು ಕರೆದಿದ್ದೀವಿ. ಆ ಸಭೆಯಲ್ಲಿ ಏನಪ್ಪ ಅಂತಂದರೆ ನಮಗೆ ಕೇಂದ್ರದಿಂದ ಸಂಪೂರ್ಣ ಅನ್ಯಾಯವಾಗಿದೆ. ಅನ್ಯಾಯದ ಬಗ್ಗೆ ಒಂದು ದಿನ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರು ಒಂದು ನೀರಾವರಿ ಯೋಜನೆ ಬಗ್ಗೆ ಮಾತನೇ ಆಡ್ತಾ ಇಲ್ಲ. ಒಬ್ಬ ಕೇಂದ್ರದ ರಸಗೊಬ್ಬರ ಸಚಿವರಾಗಿ ರಾಜ್ಯಕ್ಕೆ DAP ತೊಂದರೆ ಅದ ಅಂತ ಹೇಳಿದ್ವಿ, ಯೂರಿಯಾ ತೊಂದರೆ ಅದ ಅಂತ ಹೇಳಿದ್ವಿ. ಸಂಪೂರ್ಣ ಅದರ ಬಗ್ಗೆ ಒಂದು ದಿನ ಸಭೆ ಮಾಡಲಿಲ್ಲ ಜೋಶಿಯವರು. ಈಗ ಎಲೆಕ್ಷನ್ ಬಂದಂಥ ಟೈಮ್ನಲ್ಲಿ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಹೇಳ್ಕೊಡ್ತಾ ಇದ್ದಾರೆ. ನೀರಾವರಿ ಬಗ್ಗೆ ಒಂದು ದಿನ ಸದನದಲ್ಲಿ ಪ್ರಶ್ನೆ ಮಾಡಲಿಲ್ಲ ಪ್ರಹ್ಲಾದ್ ಜೋಶಿಯವರು. ಅದಕ್ಕೆ ಹಣ ಒದಗಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ ಪ್ರಹ್ಲಾದ್ ಜೋಶಿಯವರು. ಈ ದೇಶದ ಪ್ರಧಾನಮಂತ್ರಿಗಳು ಯಾವುದೋ ಒಂದು ಮೀಟಿಂಗ್ನಾಗಿದ್ದಾಗ ನಮ್ಮ ಈ ರಾಜ್ಯದ ಅತ್ಯಂತ ಪ್ರಭಾವಿ ಶಾಲೆಯಾದ ಸ್ವಾಮೀಜಿಯವರನ್ನು ಡೈರೆಕ್ಟಾಗಿ ಫೋನಿನ ಮುಖಾಂತರ ಆರೋಗ್ಯದ ವಿಚಾರ ಮಾಡಿಸ್ತಾರ ಪ್ರಹ್ಲಾದ್ ಜೋಶಿಯವರು. ಅದೇ ಫೋನ್ ಕರೆಯನ್ನು ಪ್ರಧಾನಮಂತ್ರಿಗಳು ಸ್ವೀಕಾರ ಮಾಡ್ತಾರ. ಅಷ್ಟು ನಿಕಟವರ್ತಿಯಾದಂಥ ಜೋಶಿಯವರು ರಾಜ್ಯದ ಧಾರವಾಡ ಜಿಲ್ಲೆಯ ಒಂದು ದಿನನೂ ಕೂಡ ನೀರಾವರಿ ಯೋಜನೆಗಳ ಬಗ್ಗೆ ಇವರು ಸಮಯ ವ್ಯರ್ಥ ಮಾಡಲಿಲ್ಲ, ಅವ್ರನ್ನ ಪ್ರಶ್ನೆ ಮಾಡಲಿಲ್ಲ.
ಪರ್ಯಾಯ ವ್ಯಕ್ತಿ ಬೇಕಲ್ಲ, ಏನಂತ?
ಅದಕ್ಕಾಗಿ ನಾವೇನು ಪರ್ಯಾಯವಾಗಿ ಏನು ಯೋಚನೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಸೋಮವಾರ ದಿನ ಎಲ್ಲ ಧಾರವಾಡ ಜಿಲ್ಲೆಯ ಈಗಾಗಲೇ ದಿಂಗಾಲೇಶ್ವರ ಸ್ವಾಮೀಜಿಗಳು ಮತ್ತು ಸುಮಾರು 50ಕ್ಕೂ ಹೆಚ್ಚು ಮಠಾಧೀಶ್ವರು ಏನಪ್ಪ ಅಂತಂದ್ರೆ ಸ್ವಾಮೀಜಿಗಳನ್ನೇ ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ದಿನ ಅವರು ಒಂದು ಸಭೆ ಮಾಡಿದ್ದಾರೆ. ನಾವು ಈ ಸಾರಿ ಚುನಾವಣೆಯಲ್ಲಿ ಜೋಶಿಯವರ ವಿರುದ್ಧ ಮಾಡ್ತೀವಿ, ನಮಗೆ ಇವರ ಕೊಡುಗೆ ಏನಿಲ್ಲ ಅಂತೇಳಿ ಎಲ್ಲ ಮಠಾಧೀಶರು ನಿರ್ಣಯ ತಗೊಂಡಿದ್ದಾರೆ. ಅದಕ್ಕೆ ನಾವು ಕೂಡ ಸೋಮವಾರ ರೈತರ ಮತ್ತು ರೈತ ಮುಖಂಡರ, ರೈತ ಮಹಿಳೆಯರ ಎಲ್ಲರ ನೇತೃತ್ವದಲ್ಲಿ ಏನಪ್ಪ ಅಂದ್ರೆ ರೈತರ ಒಂದು ಸೋಮವಾರ ಸಭೆಯನ್ನು ಕರೆದಿದ್ದೀವಿ. ಆ ಸಭೆಯಲ್ಲಿ ಏನಪ್ಪ ಅಂತಂದ್ರೆ ನಮ್ಮದೇ ಆದಂಥ ರೈತ ಪರವಾಗಿ ರೈತ ಕಾಳಜಿ ಉಳ್ಳಂಥ ಒಬ್ಬ ನಾಯಕನನ್ನು ನಾವು ಈ ಸಾರಿ ಲೋಕಸಭೆ ಚುನಾವಣೆಗೆ ಒಮ್ಮತದಿಂದ ಧಾರವಾಡ ಜಿಲ್ಲೆಯ ಎಲ್ಲ ರೈತ ನಾಯಕರು, ರೈತ ಮುಖಂಡರ ಒಮ್ಮತದಿಂದ ಒಂದು ಒಳ್ಳೆಯ ವ್ಯಕ್ತಿಯನ್ನು ಈ ಧಾರವಾಡ ಜಿಲ್ಲೆಯಿಂದ ಕೇಂದ್ರಕ್ಕೆ ಆರಿಸಿ ಕಳಿಸ್ತಕ್ಕಂಥ ಕೆಲಸ ನಮ್ಮ ಮೇಲೆ ಇದೆ. ನಮ್ಮ ರಾಜ್ಯದ ಅತ್ಯಂತ ವಿದ್ಯಾಕಾಶಿ ಅಂತಕ್ಕಂಥ ಹೆಸರು ಪಡೆದಂಥ ಧಾರವಾಡದ ಪ್ರಜ್ಞಾವಂತ ಮತದಾರರು ಈ ಸಾರಿ ನಮ್ಮದೇ ಆದಂಥ ರೈತ ಪರವಾದಂಥ ರೈತ ನಾಯಕರಿಗೆ ನಾವೇನಪ್ಪ ಅಂತಂದ್ರೆ ಮತಗಳನ್ನು ನೀಡೋದ್ರ ಮೂಲಕ ಕೇಂದ್ರಕ್ಕೆ ಒಬ್ಬ ಸೂಕ್ತ ಅಭ್ಯರ್ಥಿಯನ್ನು ಕಳಿಸ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಸೋಮವಾರ ದಿನ ಅಧಿಕೃತವಾಗಿ ನಾವು ಒಬ್ಬ ನಮ್ಮ ರೈತ ನಾಯಕನನ್ನು ಆಯ್ಕೆಯನ್ನು ಮಾಡಿ ನಾವೇ ಈ ಸಾರಿ ಅವರನ್ನು ದೆಹಲಿಗೆ ಕಳಿಸ್ಬೇಕಂತೇಳಿ ನಿರ್ಣಯವನ್ನು ತಗೊಳ್ತಾ ಇದ್ದೀವಿ. ವಾಸು ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಬೆಂಗಳೂರು.